ಪುರಸಭೆ ನಿರ್ಲಕ್ಷ್ಯಕ್ಕೆ ಬೇಸತ್ತು ಚರಂಡಿಗಳಲ್ಲಿ ಕಸ ಕಡ್ಡಿ ಸ್ವಚ್ಛತೆ ಮತ್ತು ರಿಪೇರಿಗೆ ಮುಂದಾದ ಸದಸ್ಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಾರ್ಡ್ ನಂಬರ್ ಹದಿನೈದನೇ ಸದಸ್ಯ ಹುಸೇನ್ ಸಾಬ್ ಐನಾಪುರ್ ಪುರಸಭೆಯ ವ್ಯಾಪ್ತಿಯ ಚರಂಡಿಗಳಲ್ಲಿ ತುಂಬಿಕೊಂಡಿದ್ದ ಕಸ ಕಡ್ಡಿ ಮತ್ತು ಹೂಳನ್ನು ತೆಗೆಯಲು ಮುಂದಾಗಿದ್ದಾರೆ. ಪುರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿಯಿಂದ ಪುರಸಭೆಯ ವ್ಯಾಪ್ತಿಯಲ್ಲಿನ ಚರಂಡಿಗಳಲ್ಲಿ ಕಸ ಕಡ್ಡಿ ಹಾಗೂ ಹೂಳು ತುಂಬಿಕೊಂಡಿದ್ದರಿಂದ ಚರಂಡಿಗಳಲ್ಲಿನ ಕೊಳವೆಯ ನೀರು ಸರಾಗವಾಗಿ ಹರಿಯದೆ ನಿಂತಲ್ಲೇ ನಿಂತು ದುರ್ನಾತ ಬೀರುತ್ತಿತ್ತು. ಇದರಿಂದ ಸಾರ್ವಜನಿಕರು ಮೂಗು ಮುಚ್ಚಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಲ್ಲದೆ ಸೊಳ್ಳೆಗಳ ಉಗಮ ಸ್ಥಾನವಾಗಿ ಪರಿವರ್ತನೆಗೊಂಡಿದ್ದ ಚರಂಡಿಗಳಿಂದ ನಾಗರಿಕರು ವಿವಿಧ ಸಾಂಕ್ರಾಮಿಕ ಕಾಯಿಲೆಗಳಿಗೆ ತುತ್ತಾಗುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿತ್ತು. ಪಟ್ಟಣದ ಸ್ವಚ್ಛತೆ ಕಾಪಾಡಬೇಕಾಗಿರುವ ಪುರಸಭೆ ಅಧಿಕಾರಿಗಳ ವರ್ತನೆಗೆ ಬೇಸತ್ತ ನಾಗರಿಕರು ಮುಂದಿನ ದಿನಗಳಲ್ಲಿ ಪುರಸಭೆ ಮುಂದೆ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ಸಹ ನೀಡಿದ್ದಾರೆ. ಪುರಸಭೆಯ ಅಧಿಕಾರಿಗಳಿಗೆ ಹತ್ತಾರು ಬಾರಿ ಮೌಖಿಕವಾಗಿ ಹೇಳಿದರೂ ಕ್ಯಾರೆ ಎಂದಿಲ್ಲ. ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಚರಂಡಿಗಳಲ್ಲಿನ ಕಸ ಕಡ್ಡಿ ಮತ್ತು ಹೂಳನ್ನು ತೆಗೆದು ಮತ್ತು ಸ್ವತಃ ತಾವೇ ನಿಂತು ಸ್ವಂತ ಖರ್ಚಿನಲ್ಲಿ ಚರಂಡಿ ರಿಪೇರಿ ಮಾಡಿದ್ದಾರೆ. ಸ್ವಲ್ಪ ದಿನದಲ್ಲಿ ಮೊಹರಂ ಹಬ್ಬ ಬರ್ತಾ ಇದೆ. ಹದಿನೈದನೇ ವಾರ್ಡ್ನಲ್ಲಿ ಬರುವ ಹಟೇಲ್ ಬಾಷಾ ದರ್ಗಾ ಮುಂದೆ ಚರಂಡಿಯು ಸಿಡಿ ಕೋಡ್ ಒಡೆದಿದೆ. ಇಲ್ಲಿ ಒಂದು ದಿವಸದಲ್ಲಿ ಒಬ್ಬರಾದರೂ ಬೀಳುತ್ತಾರೆ. ಇದರ ಬಗ್ಗೆ ಪುರಸಭೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಪ್ರಯೋಜನ ಇಲ್ಲ. ಈ ಒಂದು ಚರಂಡಿಯ ಸಿಡಿ ಅತ್ಯವಶ್ಯಕ ಇರು ಇರುವುದರಿಂದ ಬೇಗ ಕ್ರಮ ತೆಗೆದುಕೊಂಡು ಕಾಮಗಾರಿಗೆ ಚಾಲನೆ ನೀಡಬೇಕೆಂದು ಸಾರ್ವಜನಿಕ ಆಗ್ರಹವಾಗಿದೆ. ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಡೆಂಗಿ ಜ್ವರ ಪ್ರಕರಣಗಳು ವರದಿಯಾಗುತ್ತಿದ್ದು, ರಾಮದುರ್ಗ ಪಟ್ಟಣದಲ್ಲಿ ಮುಂಜಾಗೃತಾ ಕ್ರಮವಾಗಿ ಎಲ್ಲ ಚರಂಡಿಗಳಲ್ಲಿನ ಕಸ ಕಡ್ಡಿ ಹೂಳನ್ನು ತೆಗೆಸಬೇಕು. ಕ್ರಿಮಿನಾಶಕ ಮೆಲಾಥಿಯಾನ್ ಚರಂಡಿಗಳಿಗೆ ಸಿಂಪಡಣೆ ಮಾಡಬೇಕು ಎಂದು ಪುರಸಭೆ ಸದಸ್ಯ ಹುಸೇನ್ ಐನಾಪುರ್ ತಿಳಿಸಿದರು.